ನಮಸ್ತೆ, welcome back to Saroja Kannada vlogs. ಇದು ಮೊಹರಂ ದಿನದ ವಿಡಿಯೋ. ಅಂದರೆ ನನಗೆ ಅಂದರೆ ಒಂದು ಶುಕ್ರವಾರದ ವಿಡಿಯೋ ಇದು. ನನಗೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ನಾನು ಇವತ್ತು ಎಡಿಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಯಿತು. ಹಾಗಾಗಿ ಇವತ್ತು ಅಪ್ಲೋಡ್ ಮಾಡಿದ್ದೀನಿ. ನಾನು ಇವತ್ತು ಚೊಂಗ್ಯಾನ ಮಾಡಬೇಕು ಅಂತ ಅಂದ್ಕೊಂಡು ಅದರ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ನಾನು ಅಂದರೆ ಚೊಂಗ್ಯ ಮಾಡೋದಕ್ಕೆ ಗೋಧಿ ಹಿಟ್ಟು ಬೇಕಾಗಿ ಚಪಾತಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿ ಕಲಸ್ಕೊತಾ ಇದ್ದೀನಿ. ಉಪ್ಪು ಹಾಕಿ ಕಲಸ್ಕೋ ಕಾರಣ ಏನಂತಂದರೆ, ನಾವು ಒಂದು ಚೊಂಗ್ಯ ಜಾಸ್ತಿ ತಿಂದ್ರೂ ಸ್ವಲ್ಪ ಉಪ್ಪು ಹಾಕಿದರೆ ಡೈಜೆಷನ್ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಉಪ್ಪು ಸಹ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಂಡು ಒಂದು ಸ್ವಲ್ಪ ಎಣ್ಣೆನ ಸಹ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡು ಒಂದು ಐದು ನಿಮಿಷ ನೆನೆಯೋದಕ್ಕೆ ಬಿಡ್ತೀನಿ. ನೆನೆಯೋದಕ್ಕೆ ಬಿಡು ನೆನೆಯೋದಕ್ಕೆ ಬಿಟ್ಟು ಅದು ನೆನೆಯೋದ ನೆನೆದ ನೆನೆ ಅಂದರೆ ತುಂಬಾ ನೆನೆದ್ರೆ ಅದು ಕಲ್ಲಿಗೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಅದನ್ನು ತುಂಬ ಹೊತ್ತು ನೆನೆಸಿರಬಾರ್ದು. ಚೊಂಗೆ ಮಾಡೋದಕ್ಕೆ ಮತ್ತು ಬೇರೆ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ. ಹಾಗಾಗಿ ನಾನು ಅದಕ್ಕೂ ಸಹ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಅಂದರೆ ಗಸಗಸೆ ಗಸಗಸೆನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕೆಂಪಾಗೋ ತನಕ ಫ್ರೈ ಮಾಡಿಕೊಂಡ್ರೆ ಬಾಯೋದಕ್ಕೆ ಬಾಯಲ್ಲಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಒಣ ಕೊಬ್ಬರಿ ಒಣ ಕೊಬ್ಬರಿನ ಮೊದಲಿಗೆ ತುರಿದು ಇಟ್ಕೊಂಡಿದ್ದೀನಿ. ಸ್ವಲ್ಪ ಪುಟಾಣಿ ಹಿಟ್ಟು ಸಹ ಬೇಕಾಗಿತ್ತು. ನಾನು ಹಿಟ್ಟು ಖಾಲಿಯಾಗಿತ್ತು, ಹಾಗಾಗಿ ಸ್ವಲ್ಪ ಇವಾಗ ಎಷ್ಟು ಬೇಕೋ ಅಷ್ಟನ್ನು ಸಹ ಹಿಟ್ಟು ಮಾಡಿಕೊಂಡು ಅಂದರೆ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಮಿಕ್ಸಿಲಿ. ನೀವು ಬೇಕೆಂದರೆ ಇದನ್ನು ಜರಡಿನೂ ಹಾಕ್ಕೋಬೋದು, ನನಗೆ ಇಲ್ಲ ನಡೆಯುತ್ತೆ. ಹಾಗಾಗಿ ನಾನು ನೋಡಿಲ್ಲಿ ಗಸಗಸೆ ಈ ಥರ ಸ್ವಲ್ಪ ಕೆಂಪಾಗಿದೆ. ಗಸಗಸೆ, ಪುಟಾಣಿ ಹಿಟ್ಟು, ಒಣ ಕೊಬ್ಬರಿ, ಉತ್ತಮ ಸಕ್ಕರೆ. ನೀವು ಈ ಥರ ಸಕ್ಕರೆ ಸಿಗೋದಿಲ್ಲ ಅಂತಂದರೆ ನೀವು ಟೀ ಏನು ಯೂಸ್ ಮಾಡ್ತೀವಲ್ಲ ಸಕ್ಕರೆನ, ಅದನ್ನು ಸಹ ಪುಡಿ ಮಾಡಿ ಅಂದರೆ ಗ್ರೈಂಡ್ ಮಾಡಿಕೊಂಡು ಸಹ ನೀವು ಮಾಡ್ಬೋದು.
ನಾನು ಇದು ಹಂಚಿದೆ ಅಲ್ಲ, ಅಂದರೆ ಇದು ಕಲ್ಲು, ಕಲ್ಲಲ್ಲಿ ನಂದು ಅಲ್ಯೂಮಿನಿಯಮ್ದಿತ್ತು, ನಂಗೆ ಅದು ಅಷ್ಟಾಗಿ ಕಂಫರ್ಟೇಬಲ್ ಆಗಲಿಲ್ಲ. ಹಾಗಾಗಿ ನಾನು ಹೋದ ವರ್ಷ ಅಂದರೆ ಈ ಥರ ಜಾತ್ರೆಯಲ್ಲೋ ಅಥವಾ ಈ ಮಾರ್ಕೆಟಲ್ಲೋ, ನಾನು ಜಾತ್ರೆಯಲ್ಲೇನೋ ತೊಗೊಂಡಿದ್ದೆ ಅದನ್ನು. ಕಲ್ಲು ಚೊಂಗೆ ಹಂಚು ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ. ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಮಾಡಿಕೊಂಡು, ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಉಂಡೆಗಳನ್ನು ಮಾಡಿಕೊಂಡ್ರೆ ಬೇಗ ಬೇಗ ಲಟ್ಸೋದಕ್ಕೆ ತುಂಬ ಈಸಿ ಆಗುತ್ತೆ ಅಂತ ಹೇಳಿ ನಾನು ಒಂದು ಸ್ವಲ್ಪ ಅಂದರೆ ಒಂದು ಬಟ್ಲಲ್ಲಿ ಎಣ್ಣೆನೂ ಸಹ ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಲಟ್ಟಿಸ್ಕೊಂಡ್ರೆ ತುಂಬ ಬೇಗನೆ ಬರುತ್ತೆ, ಅದು ಕಲ್ಲಿಗೆ ಅಂಟೋದಿಲ್ಲ. ಹಿಟ್ಟು ತುಂಬಾ ಹದವಾಗಿ ಬಂದಿತ್ತು. ತುಂಬ ನೆನಿಬಾರ್ದು. ಹಿಟ್ಟು ತುಂಬಾ ನೆನೆದ್ಬಿಟ್ರೆ ಅದೇನಾಗುತ್ತೆ, ಕಲ್ಲಿಗೆಲ್ಲ ಅಂಟ್ಕೊಂಡು ಬಿಡುತ್ತೆ, ಶೇಪು ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ನೀವು ನೋಡ್ತಿರ್ಬೋದು ಇಲ್ಲಿ ನೋಡಿ ಡಿಸೈನು. ಸ್ವಲ್ಪ ಈ ಕಡೆ ತೆವಿನ ಬಿಸಿ ಮಾಡೋಕ್ಕೆ ಮಾಡೋದಕ್ಕೆ ಇಟ್ಕೊಂಡಿದ್ದೆ. ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಎರಡೂ ಸೈಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕೆಂಪಾಗೋ ತನಕ ಫ್ರೈ ಮಾಡ್ಕೋಬೇಕು ಅದನ್ನು. ನೋಡಿ, ಈ ಸ್ಪೂನ್ ಇದೆಯಲ್ಲ, ಒಂದು ಜಾತ್ರೆಯಲ್ಲಿ ನನ್ನ ಮಗಳು ಆಡೋಕೆ ಅಂತ ಹೇಳಿ ತೊಗೊಂಡು ಬಂದಿದ್ದದು. ಬಟ್ ಅವಳು ನನಗೆ ಯೂಸ್ಫುಲ್ ಆಗ್ತಾಯಿದೆ ಅದು. ತುಂಬಾ ಕ್ಯೂಟ್ ಆಗಿದೆ, ನಂಗೆ ತುಂಬಾ ಇಷ್ಟ ಆಗಿತ್ತದು. ನೋಡ್ತಿರ್ಬೋದು ನೀವಲ್ಲಿ. ಈ ಥರ ಚೆನ್ನಾಗಿ ಬೇಯಿಸ್ಕೊಂಡು ಒಂದೊಂದಾಗಿ ತೆಗೆದಿಟ್ಕೋಬೇಕು. ಎಲ್ಲ ಎಲ್ಲನೂ ಇದೇ ರೀತಿ ಲಟ್ಟಿಸ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಎಲ್ಲ ಹಬ್ಬದಲ್ಲೂ ಹಾ ಎಲ್ಲ ಹಬ್ಬಗಳು ಹಾಗೇ, ಒಂದೊಂದು ಹಬ್ಬದಲ್ಲಿ ಒಂದೊಂದು ಅಡುಗೆ ಸ್ಪೆಷಲ್ ಇರುತ್ತೆ. ಮೊಹರಮ್ಮಲ್ಲಿ ಚೊಂಗ್ಯ, ಪಂಚಮಿಯಲ್ಲಿ ಉಂಡೆ, ಈ ಥರ ಪ್ರತಿಯೊಂದು ಹಬ್ಬನೂ ನಮ್ಮ ಕಡೆ ಅಂದರೆ ಇನ್ನು ಕರ್ನಾಟಕದಲ್ಲಿ ಹಬ್ಬಗಳನ್ನು ತುಂಬ ಚೆನ್ನಾಗಿ ಆಚರಿಸ್ತಾರೆ. ನಾವು ಬಾಕಿ ದಿನ ಹೇಗಂತಂದರೆ ಒಂದು ರೊಟ್ಟಿ ಚಪಾತಿನೋ ಅಥವಾ ಪಲ್ಯನ ಮಾಡಿ ತಿಂದು ಸುಮ್ಮನೆ ಮಲ್ಕೊಂಡ್ಬಿಡ್ತೀವಿ. ಆದರೆ ಹಬ್ಬ ಹರಿದಿನಗಳಲ್ಲಿ ಹಾಗಲ್ವ, ಅದರದ್ದೇ ಆದ ಸ ಅಡುಗೆ ಇರುತ್ತೆ. ಅದನ್ನು ಈ ಹಬ್ಬದಲ್ಲಿ ಚೊಂಗ್ಯ ಮಾಡ್ತೀವಿ. ಇವಾಗ ನೆಕ್ಸ್ಟ್ ಬರೋದು ರಕ್ಷಾಬಂಧನ. ರಕ್ಷಾಬಂಧನದಲ್ಲಿ ಏನಾದರೂ ಸ್ವೀಟ್ ಹೋಳಿಗೆನೋ ಅಥವಾ ಮಾಡ್ತಾರೆ. ಅದರ ನೆಕ್ಸ್ಟದಲ್ಲಿ ಪಂಚಮಿ, ಈ ಥರ ಉಂಡೆ. ಅಂದರೆ ಒಂದು ನಮಗೆ ಹಬ್ಬ ಅಂತಂದರೆ ಅಡುಗೆ ಮಾಡೋದಕ್ಕೆ ತುಂಬ ಖುಷಿ ಅಂತ ಹೇಳ್ಬೋದು. ಮಕ್ಕಳಿಗೆ ಅದು ಮನೆಯಲ್ಲಿ ನಾನಾ ರೀತಿಯ ಅಡುಗೆ ಮಾಡೋಕ್ಕೆ ಕೆಲವೊಬ್ಬರಿಗೆ ತುಂಬಾ ಇಷ್ಟ ಆಗುತ್ತೆ. ನಮ್ಮ ಕಡೆ ಎಲ್ಲ ಹೆಣ್ಮಕ್ಳಿಗೆ ಹೆಂಗಂತ ಹೇಳಿದರೆ ಅಡುಗೆ ಮಾಡೋದಕ್ಕೆ ತುಂಬಾ ಇಷ್ಟಪಟ್ಟು ಮಾಡ್ತಾರೆ, ಕಷ್ಟಪಟ್ಟಂತೂ ಮಾಡೋದಿಲ್ಲ ಯಾರು.
ಈ ಥರ ಚೊಂಗೆ ಎಲ್ಲ ರೆಡಿ ಅಷ್ಟು ಆದಮೇಲೆ ನಾನು ತ ನೀವು ಸ್ವಲ್ಪ ತುಪ್ಪನ ತುಪ್ಪನೇ ಹಾಕ್ಕೋಬೇಕು. ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಥರ ಪುಟಾಣಿ ಹಿಟ್ಟು ಪುಟಾಣಿ ಹಿಟ್ಟನ್ನು ಸ್ವಲ್ಪ ಈ ಥರ ಕೈಯೆಲ್ಲ ಆಡಿಸ್ಕೋಬೇಕು. ಅದು ಚೆನ್ನಾಗಿ ಅಂಟ್ಕೋಬೇಕು ಅದಕ್ಕೆ. ಈ ಥರ ಎಲ್ಲ ಅಂಟ್ಕೊಂಡ್ಮೇಲೆ ಅದೇನು ನಾವು ಮುತ್ತಮ್ಮ ಸಕ್ಕರೆ ಅಂತ ಹೇಳಿದ್ನಲ್ಲ, ನಾನು ಆವಾಗಲೇ ಹೇಳ್ದಂಗೆ ನೀವು ಟೀಗೆ ಹಾಕ್ತಿರಲ್ಲ ಆ ಸಕ್ಕರೆನೂ ಸಹ ಗ್ರೈಂಡ್ ಮಾಡಿ ಹಾಕ್ಕೋಬೋದು. ಆಮೇಲೆ ಲೇಯರ್ ಲೇಯರಾಗಿ ನಾನು ಯಾಕೆ ಹಾಕ್ಕೊತಿ ಯಾಕೆ ಹಾಕ್ಕೊತಾ ಇದ್ದೀನಿ ಅಂತ ಹೇಳಿದರೆ, ಈ ಥರ ಮಾಡಿದರೆ ನನ್ನ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಆಮೇಲೆ ಒಣ ಕೊಬ್ಬರಿ, ಆಮೇಲೆ ನಾವು ಲಾಸ್ಟಲ್ಲಿ ಗಸಗಸೆ. ಈ ಥರ ನಾವು ಈ ಈ ಚೊಂಗಕ್ಕೆ ನಾನು ಹಚ್ಕೊಂಡಿದ್ನಲ್ಲ ಅದೇ ಥರ ಎಲ್ಲ ಚೊಂಗೆನೂ ಸಹ ಇದೇ ರೀತಿ ಮಾಡ್ಕೋಬೇಕು. ಇದೆಲ್ಲ ಮಾಡಿಕೊಂಡು ಒಂದು ಒಂದಕ್ಕೊಂದು ಅಂಟ್ಕೊಂಡ್ರೆ ಅದು ತು ಅಂದರೆ ನಾವೇನು ಅದು ಪದಾರ್ಥನ ಎಲ್ಲ ಅದಕ್ಕೆ ಹಾಕಿರ್ತೀವಲ್ಲ, ಅದು ಚೆನ್ನಾಗಿ ಅದಕ್ಕೆ ಸೇರ್ಕೆ ಹೊಂದ್ಕೊಂಡಿರುತ್ತೆ. ಹೊಂದ್ಕೊಂಡಾದಮೇಲೆ ಒಂದು ಒಂದು ತಾಸು ಎರಡು ತಾಸು ಅಥವಾ ಬಿಟ್ಟು ತಿಂದರೆ ತುಂಬಾ ಟೇಸ್ಟಾಗಿರುತ್ತೆ. ತುಂಬ ಸಿಹಿ ಅಂತ ಅನಿಸೋದಿಲ್ಲ. ಕೆಲವೊಬ್ಬರಿಗೆ ಸಿಹಿ ಅಂದರೆ ಅಷ್ಟಾಗಿ ಇಷ್ಟಪಡೋದಿಲ್ಲ ಕೆಲವೊಬ್ಬರು. ಆಗ ಈ ಥರ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ಎರಡು ಥರ ಚೊಂಗೆ ಮಾಡ್ಬೋದು ನಾವು. ನಾವು ಒಂದು ಸಾರಿ ಕರಿದ ಚೊಂಗೆನೂ ಮಾಡ್ತೀವಿ. ನನಗೆ ಈ ಥರ ಚೊಂಗೆ ಮಾಡಿದ್ರೆ ತುಂಬಾ ಇಷ್ಟ ಆಗುತ್ತೆ. ನೀವು ಒಂದು ಸಲ ನೋಡ್ತಿರ್ಬೋದು ಫ್ರೆಂಡ್ಸ್, ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ.